ಮಾನ್ಯರೇ, ಎಲ್ಲರಿಗೂ ಶುಭ ಮುಂಜಾನೆಯ ಶುಭ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ದಿನ ಕೊಣಾಜೆ ಗ್ರಾಮ ಪಂಚಾಯತ್ನ ಸ್ವಂತ ನಿಧಿ ಹಾಗೂ ಹದಿನೈದನೇ ಹಣಕಾಸು ಯೋಜನೆಯ ಒಂದು ಅನುದಾನವನ್ನು ಒಗ್ಗೂಡಿಸಿ ಕೊಣಾಜೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಸೈಗೋಳಿ ಗ್ರಾಮದಲ್ಲಿ ಒಂದು ಮಹತ್ವಾಕಾಂಕ್ಷಿ ಯೋಜನೆಯಾದ ನಮ್ಮ ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರು, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಒಂದು ಯೋಜನೆಯನ್ನು ಇಲ್ಲಿ ಅಸೈಗೋಳಿ ಗ್ರಾಮದಲ್ಲಿ ಒಂದು ಅಂಗಡಿ, ಕೊಣಾಜೆ ಗ್ರಾಮ ಪಂಚಾಯತ್ನ ಒಂದು ಅಸೈಗೋಳಿ ಪ್ರದೇಶದಲ್ಲಿ ಒಂದು ಅಂಗಡಿ ಕಟ್ಟಡವನ್ನು ಕಟ್ಟಿ ಗ್ರಾಮ ಪಂಚಾಯಿತಿಯ ಆದಾಯವನ್ನು ಹೆಚ್ಚಿಸುವುದು ಅವರು ಹಲವಾರು ದಿನಗಳಿಂದ ಶ್ರಮಿಸ್ತಾ ಇದ್ದರು. ಅದರಂತೆ ಈ ದಿನ ಅವರ ಒಂದು ಶ್ರಮಕ್ಕೆ ತಕ್ಕದಾಗಿ ಕೊಣಾಜೆ ಗ್ರಾಮ ಪಂಚಾಯತ್ನ ಅಸೈಗೋಳಿ ಪ್ರದೇಶದಲ್ಲಿ ಒಂದು ಶುಭ ಸಂದರ್ಭದಲ್ಲಿ ಈ ಒಂದು ಅಂಗಡಿ ಕೋಣೆಯನ್ನು ಗ್ರಾಮ ಪಂಚಾಯತ್ನ ಗೌರವಾನ್ವಿತ ಅಧ್ಯಕ್ಷರು ಉದ್ಘಾಟಿಸಲಿದ್ದಾರೆ. ಈ ಒಂದು ಸಭೆಗೆ ಆಗಮಿಸಿದಂತಹ ಗ್ರಾಮ ಪಂಚಾಯತ್ನ ಗೌರವಾನ್ವಿತ ಅಧ್ಯಕ್ಷರಿಗೆ ನಾನು ಎಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ತೆರನಾಗಿ ಗ್ರಾಮ ಪಂಚಾಯತ್ನ ಗೌರವಾನ್ವಿತ ಉಪಾಧ್ಯಕ್ಷರು ಸಹ ಉಪ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ನಾನು ಎಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ತೆರನಾಗಿ ಗ್ರಾಮ ಪಂಚಾಯತ್ನ ಎಲ್ಲ ಗೌರವಾನ್ವಿತ ಸದಸ್ಯರು ಸಹ ಉಪಸ್ಥಿತರಿದ್ದಾರೆ. ತಮಗೂ ಕೂಡ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ತೆರನಾಗಿ ಅತ್ಯಂತ ಮುತುವರ್ಜಿಯನ್ನು ವಹಿಸಿ ಈ ಒಂದು ಕಟ್ಟಡವನ್ನು ಕಟ್ಟಿದಂಥ ಗುತ್ತಿಗೆದಾರರಾದ ಶ್ರೀಯುತ ಇಮ್ತಿಯಾಜ್ ಸರ್ ಇದ್ದಾರೆ. ಸರ್, ತಮಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ತೆರನಾಗಿ ನಮ್ಮ ಸಿಬ್ಬಂದಿ ವರ್ಗದವರು, ಊರಿನ ಒಂದು ಹಿರಿಯರು ಸಹ ಇದ್ದರೆ, ತಮಗೂ ಕೂಡ ನಾನು ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಜೊತೆಯಾಗಿ ನಮ್ಮ ಮಾಧ್ಯಮ ಮಿತ್ರರು ಸಹ ನಮ್ಮ ಜೊತೆಗಿದ್ದರೆ, ತಮಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ, ದಯವಿಟ್ಟು ಅಧ್ಯಕ್ಷರು ತಮ್ಮ ಅಮೃತಹಸ್ತದಿಂದ ಈ ಒಂದು ಅಮೃತ ಗಳಿಗೆಯಲ್ಲಿ ಒಂದು ಕಟ್ಟಡವನ್ನು ಉದ್ಘಾಟಿಸಬೇಕಾಗಿ, ನಮ್ಮ ರಿಬ್ಬನ್ ಕಟ್ಟುವ ಮೂಲಕ ಕಟ್ ಮಾಡೋದರ ಮೂಲಕ ಉದ್ಘಾಟಿಸಬೇಕಾಗಿ ನಾನು ಎಲ್ಲರ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ಕೊಣಾಜೆ ಗ್ರಾಮ ಪಂಚಾಯತ್ ವತಿರ್ದು ರಡ್ ಸಾವಿರದ ಇರುವತ್ಮೂಜಿ ಇರುವತ್ನಾಲ್ಕನೇ ಸಾಲದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಲೆದ ಇರುವತ್ತೈದು ಶೇಕಡ ಅನುದಾನಡ್ ಅರ್ಹ ಫಲಾನುಭವಿಲೆಗ್ ನೀರ್ದ ಟ್ಯಾಂಕ್, ಸೋಲಾರ್ ವಿದ್ಯುತ್ ದೀಪ ಬೊಕ್ಕ ಶಾಲಾ ಜೋಕ್ಲೆಗ್ ವಿದ್ಯಾರ್ಥಿ ವೇತನ ವಿತರಣೆ ಅಂಚನೆ ಪಂಚಾಯತ್ ವತಿರ್ದ್ ನಿರ್ಮಾಣ ಮಲ್ತಿನ ಪೊಸ ಅಂಗಡಿದ ಉದಿಪನ ಲೇಸನ್ ಗುರುವಾರ ಕಾಂಡೆ ನಡಪಾಯರು.
ಕೊಣಾಜೆ ಗ್ರಾಮ ಪಂಚಾಯತ್ ವತಿರ್ದು ಅಸೈಗೋಳಿ ಮೈದಾನ ಪರಿಸರದ ನಿರ್ಮಾಣ ಮಲ್ದಿನ ಹೊಸ ಅಂಗಡಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀಮತಿ ಗೀತಾ ದಾಮೋದರ್ ಕುಂದರ್ ರಿಬ್ಬನ್ ಕತ್ತೆರ್ದು ತುಡರ್ ಬೆಳಗಾದು ಉದಿಪನ ಮಲ್ತೇರು. ಪಂಚಾಯತ್ ವತಿರ್ದು ನಿರ್ಮಾಣ ಆಯ್ನ ಅಂಗಡಿನ ಇನಿ ಉದಿಪನ ಮಲ್ತದ. ಇಂದೆರ್ದು ಪಂಚಾಯತ್ದ ಆದಾಯಗಳ ಅನುಕೂಲ, ಸಾರ್ವಜನಿಕರಿಗೆ ಇಂದು ಪ್ರಯೋಜನ ಆವಡ್ ಪಂಡದು ಕೊಣಾಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀಮತಿ ಗೀತಾ ದಾಮೋದರ್ ಕುಂದರ್ ಬೊಕ್ಕ ಪಂಚಾಯತ್ ಸದಸ್ಯರು ಅಚ್ಯುತಗಟ್ಟಿ ತೆರಿಪಾಯರು.
ಕೊಣಾಜೆ ಪಂಚಾಯತ್ನ ಹದಿನೈದನೇ ಹಣಕಾಸು ಹಾಗೂ ನಿಧಿಯ ನಿಧಿಯಿಂದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾಲಿನ ಕ್ರಿಯಾಯೋಜನೆ ಅನುದಾನದಿಂದ ನಮ್ಮ ಈ ಅಸೈಗೋಳಿ ಪರಿಸರ ಪರಿಸರದಲ್ಲಿ ಒಂದು ಅಂಗಡಿ ಕಟ್ಟಡವನ್ನು ಈ ಸಮಯದಲ್ಲಿ ನಾವು ನಿರ್ಮಿಸಿದ್ದೇವೆ. ಈ ಅಂಗಡಿಯನ್ನು ಸಾರ್ವಜನಿಕರ ಅಭಿವೃದ್ಧಿಯಾಗಿ ಕೆಲಸ ಕಾರ್ಯಕ್ಕೆ ತೊಡಗಿಸಲು ತುಂಬ ಸಂತೋಷವಾಗಿದೆ. ಈ ನಮ್ಮ ಈ ಅದ್ ಕೊಣಾಜೆ ಪಂಚಾಯತ್ ಅಧ್ಯಕ್ಷರ ಅಧ್ಯಕ್ಷರ ಸಂದರ್ಭದಲ್ಲಿ ಈ ಅಂಗಡಿ ಒಂದು ನಮ್ಮ ಉದ್ಘಾಟನೆ ಆಗುವುದಂದರೆ ತುಂಬ ಸಂತೋಷದ ವಿಷಯವೇ.
ಉದ್ಘಾಟನೆ.
ಅದಕ್ಕೆ ಎಲ್ಲರೂ ನಮ್ಮ ಗೌರವಾನ್ವಿತ ಸದಸ್ಯರ ಸಹಕ ಸಹಾಯ ಸಹಕಾರ, ಅಧಿ ಅಧಿಕಾರಿಗಳ ಸಹಕಾರ ಕೂಡ ತುಂಬ ಅಮೂಲ್ಯವಾಗಿರುತ್ತದೆ. ಈ ಸಂದರ್ಭದಲ್ಲಿ ಅವರನ್ನು ನಾನು ತುಂಬ ಹೃದಯದಿಂದ ಅಭಿನಂದಿಸುತ್ತೇನೆ. ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ತೋಡು ರೋಡು ಎಷ್ಟು ಮಾಡಿದರೂ ಅದು ನಮ್ಮ ಪಂಚಾಯಿತಿಗೆ ಒಂದು ಅಭಿವೃದ್ಧಿ ಕೆಲಸಗಳಾಗುವುದಿಲ್ಲ. ಇದು ಒಂದು ಪಂಚಾಯಿತಿ ಅಭಿವೃದ್ಧಿ ಅಭಿವೃದ್ಧಿಪಡಿಸುವಲ್ಲಿ ಯಶಸ್ವಿಯಾಗಿದೆ ಎಂದು ಹೇಳಲು ನಾನು ಈ ಸಂದರ್ಭದಲ್ಲಿ ಸಂತೋಷ ಪಡ್ತೇನೆ.
ಕೊಣಾಜೆ ಗ್ರಾಮ ಪಂಚಾಯತ್ ವತಿಯಿಂದ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಗ್ರಾಮ ಪಂಚಾಯತ್ನ ಸಂಪನ್ಮೂಲ ಹೆಚ್ಚು ಹೆಚ್ಚಿಸುವ ಹಿತದೃಷ್ಟಿಯಿಂದ ಅಸೈಗೋಳಿ ಪ್ರದೇಶದಲ್ಲಿ ನಾವು ಒಂದು ವಾಣಿಜ್ಯ ಕಟ್ಟಡವನ್ನು ನಿರ್ಮಾಣ ಮಾಡಿರ್ತೇವೆ. ಈ ಒಂದು ವಾಣಿಜ್ಯ ಕಟ್ಟಡದ ಉದ್ಘಾಟನೆಯನ್ನು ಈಗಾಗಲೇ ಪಂಚಾಯತ್ನ ಅಧ್ಯಕ್ಷರಾದ ಗೀತಾ ಕುಂದರ್ ಅವರು ಉದ್ಘಾಟನೆ ಮಾಡುವ ಮೂಲಕ ವಿದ್ಯುಕ್ತವಾಗಿ ಚಾಲನೆ ಕೊಟ್ಟಿದ್ದಾರೆ. ಅದೇ ರೀತಿ ಪಂಚಾಯತ್ ಉಪಾಧ್ಯಕ್ಷರು ಕೂಡ ನಮ್ಮೊಂದಿಗಿದ್ದಾರೆ, ಅಭಿವೃದ್ಧಿ ಅಧಿಕಾರಿ ಮುತ್ತಪ್ಪರವರು ಕೂಡ ನಮ್ಮೊಂದಿಗಿದ್ದಾರೆ. ಅದೇ ಅದೇ ರೀತಿ ಎಲ್ಲ ನಮ್ಮ ಪಂಚಾಯತ್ ಸದಸ್ಯರುಗಳು, ವಾರ್ಡಿನ ಸದಸ್ಯರುಗಳು, ಅದೇ ರೀತಿ ಗುತ್ತಿಗೆದಾರರು, ಊರಿನ ಹಿರಿಯರು, ಪಂಚಾಯತ್ ಸಿಬ್ಬಂದಿಗಳು ಕೂಡ ತಾವೆಲ್ಲ ಇದ್ದೀರಿ. ಈ ಪ್ರದೇಶದಲ್ಲಿ ಒಂದು ವಾಣಿಜ್ಯ ಕಟ್ಟಡ ಈ ಹಿಂದೆ ಮಾಡಬೇಕಂತ ನಾವು ಮಾರ್ಗದ ಪಿ ಡಬ್ಲ್ಯೂ ರಸ್ತೆ ಬದಿಯಲ್ಲಿ ಮಾಡುವಾಗ ಕೆಲವೊಂದು ಅಡಚಣೆ ಇದ್ದುದರಿಂದ ಈ ಒಂದು ಜಾಗವನ್ನು ಆಯ್ದುಕೊಂಡು ನಾವು ಈ ಒಂದು ಕಟ್ಟಡವನ್ನು ಮಾಡಿದ್ದೇವೆ. ಬಹುಶಃ ಈ ಕಟ್ಟಡ ಮುಂದಿನ ದಿನಗಳಲ್ಲಿ ನಮ್ಮ ಪಂಚಾಯತ್ನ ಆದಾಯವನ್ನು ಹೆಚ್ಚಿಸುವಂಥ ಒಂದು ದೃಷ್ಟಿಯಿಂದ ಮಾಡಿರ್ತೇವೆ. ಆದ್ದರಿಂದ ಮುಂದಿನ ಈ ಒಂದು ಉತ್ತಮವಾದಂಥ ಈ ಪ್ರದೇಶದಲ್ಲಿ ವ್ಯಾಪಾರ ಮಾಡುವಂಥವ್ರು ನಿರಂತರವಾಗಿ ಇಲ್ಲಿ ಅಭಿವೃದ್ಧಿಯಾಗಿ ಈ ಕಟ್ಟಡದಿಂದ ಪಂಚಾಯತ್ ಕೂಡ ಹೆಚ್ಚಿನ ಒಂದು ಸಂಪತ್ತು ಬರಲಿ ಅಂತ ಹೇಳುತ್ತಾ, ಮುಂದಕ್ಕೂ ಕೂಡ ಅಸೈಗೋಳಿ ಪ್ರದೇಶವು ಉತ್ತಮವಾದಂಥ ವಾಣಿಜ್ಯ ಕೇಂದ್ರ ಆಗಿರುವುದರಿಂದ ಇನ್ನಷ್ಟು ನಮ್ಮ ಅನುದಾನದಲ್ಲಿ ಈ ಪ್ರದೇಶದಲ್ಲಿ ಕಟ್ಟಡವನ್ನು ನಿರ್ಮಾಣ ಮಾಡಿ ಪಂಚಾಯತ್ನ ಸ್ವಂತ ಅನುದಾನವನ್ನು ಹೆಚ್ಚಿಸಿದಲ್ಲಿ ಗ್ರಾಮ ಗ್ರಾಮಕ್ಕೆ ಕೂಡ ಅದರಿಂದ ನಾವು ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ಹಿನ್ನೆಲೆಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕೂಡ ಇಲ್ಲಿ ಇನ್ನಷ್ಟು ವಾಣಿಜ್ಯ ಕಟ್ಟಡವನ್ನು ನಿರ್ಮಿಸಿ ಪಂಚಾಯತ್ನ ಅನುದಾನವನ್ನು ಹೆಚ್ಚಿಸಿ ಗ್ರಾಮಸ್ಥರ ಒಂದು ಅಭಿವೃದ್ಧಿಗೆ ನಾವೆಲ್ಲರೂ ಸಹಕಾರಿ ಆಗ ಆಗಬೇಕಂತ ಹೇಳುತ್ತಾ ನಾನು.
ಉಂದುವೆ ಪೊರ್ತು ಕೊಣಾಜೆ ಗ್ರಾಮ ಪಂಚಾಯತ್ ರಡ್ ಸಾವಿರದ ಇರುವತ್ಮೂಜಿ ಇರುವತ್ನಾಲ್ಕನೇ ಸಾಲದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಕ್ಲೆಗ್ ಇರುವತ್ತೈದು ಶೇಕಡ ಅನುದಾನಡ್ ಪತ್ತು ಅರ್ಹ ಫಲಾನುಭವಿಲೆಗ್ ಸಿಂಟೆಕ್ಸ್ ನೀರ್ದ ಟ್ಯಾಂಕ್, ಆಜಿ ಫಲಾನುಭವಿಲೆಗ್ ಸೋಲಾರ್ ವಿದ್ಯುತ್ ದೀಪ ಬೊಕ್ಕ ಮುಪ್ಪ ವಿದ್ಯಾರ್ಥಿಲೆಗ್ ವಿದ್ಯಾರ್ಥಿ ವೇತನದ ಚೆಕ್ನು ವಿತರಣೆ ಮಲ್ತೇರು.
ಪಂಚಾಯತ್ ಸದಸ್ಯರು ಅಚ್ಯುತ ಗಟ್ಟಿ ಈ ಸೌಲಭ್ಯ ವಿತರಣೆದ ಬಗೆಟ್ ಪೊಲಬು ಕೊರಿಯರು.
ಕೊಣಾಜೆ ಗ್ರಾಮ ಪಂಚಾಯತ್ ವತಿಯಿಂದ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಶೇಕಡ ಇಪ್ಪತ್ತೈದು ನಿಧಿಯಲ್ಲಿ ಫಲಾನುಭವಿಗಳಿಗೆ ಅವರಿಗೆ ದಿನನಿತ್ಯ ಬೇಕಾಗುವಂಥ ವಸ್ತುಗಳನ್ನು ನಾವು ಪಂಚಾಯತ್ ವತಿಯಿಂದ ಈಗಾಗಲೇ ಅವರಿಗೆ ನೀಡಿರುತ್ತೇವೆ. ಅಂದರೆ ಅನುದಾನವನ್ನು ನಾವು ಇಪ್ಪತ್ತು ಶೇಕಡ ಅನುದಾನದಲ್ಲಿ ಅವರಿಗೆ ಒಂದು ಸಾಮಗ್ರಿಗಳನ್ನು ಇವತ್ತು ನಾವು ಪಂಚಾಯತ್ನ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಅಭಿವೃದ್ಧಿ ಅಧಿಕಾರಿಯ ಸಮ್ಮುಖದಲ್ಲಿ ನೀಡಿರ್ತೇವೆ. ಈಗಾಗಲೇ ನಾವು ಹತ್ತು ಜನ ಪರಿಶಿಷ್ಟ ಜಾತಿ ಪಂಗಡದ ಫಲಾನುಭವಿಗಳಿಗೆ ಸಿಂಟೆಕ್ಸ್, ನೀರಿನ ಸಿಂಟೆಕ್ಸನ್ನು ಕೊಟ್ಟಿರ್ತೇವೆ. ಅದೇ ರೀತಿ ಆರು ಜನ ಫಲಾನುಭವಿಗಳಿಗೆ ಸೋಲಾರ್ ವಿದ್ಯುತ್ ದೀಪವನ್ನು ಕೂಡ ಕೊಟ್ಟಿರ್ತೇವೆ. ಮೂವತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ಕೂಡ ನೀಡಿರ್ತೇವೆ. ಕೊಣಾಜೆ ಗ್ರಾಮದಲ್ಲಿ ಸುಮಾರು ನಲವತ್ತೈದು S C S T family ಇರುವುದರಿಂದ ಅವರನ್ನೆಲ್ಲರನ್ನು ಅರ್ಹ ಅರ್ಹ ಅರ್ಹರನ್ನು ಗುರುತಿಸಿ ನಾವು ಪ್ರತಿ ವರ್ಷವೂ ಬೇರೆ ಬೇರೆ ಕಾರ್ಯಕ್ರಮವನ್ನು ಮಾಡ್ ಬೇರೆ ಬೇರೆ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಅವರಿಗೆ ವಸ್ತು ರೂಪದಲ್ಲಿ ವಸ್ತುಗಳನ್ನು ನಾವು ನೀಡ್ತಾ ಇದ್ದೇವೆ. ಈ ಸಲ ಕೂಡ ನಾವು ಸುಮಾರು ನಲವತ್ತು ಫಲಾನುಭವಿಗಳಿಗೆ, ಅದು ವಿದ್ಯಾರ್ಥಿಗಳಿಗಿರ್ಬೋದು ಅಥವಾ ಫಲಾನುಭವಿಗಳಿರ್ಬೋದು, ಕ ನಮ್ಮ ಇಪ್ಪತ್ತೈದು ಶೇಕಡ ಅನುದಾನದಿಂದ ಈಗಾಗಲೇ ನಾವು ನೀಡಿರುತ್ತೇವೆ. ಅದೇ ರೀತಿ ಮುಂದಕ್ಕೆ ಹಸಿ ಕಸ ಒಣ ಕಸದ ಒಂದು ಬಕೆಟನ್ನು ಕೂಡ ಪ್ರತಿ ಪಾಜಾತಿ ಪಾ ಪಂಗಡದ ಫಲಾನುಭವಿಗಳಿಗೆ ನೀಡಲಿಕ್ಕಿದ್ದೇವೆ. ಒಟ್ಟಾರೆಯಾಗಿ ಗ್ರಾಮ ಪಂಚಾಯತ್ ಇಪ್ಪತ್ತೈದು ಶೇಕಡ ನಿಧಿಯಲ್ಲಿ ನಾವು ನಮ್ಮ ಗ್ರಾಮದಲ್ಲಿ ಎಲ್ಲ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಈ ಒಂದು ಯೋಜನೆಯ ಮುಖಾಂತರ ಆ ನಾವು ಸಾಮಗ್ರಿ ನಾವು ವಿತರಿ ವಿತರಣೆ ಮಾಡ್ತಾ ಇದ್ದೇವೆ. ಬಹುಶಃ ಎಲ್ಲ ಫಲಾನುಭವಿಗಳು ಅದನ್ನು ಉತ್ತಮ ರೀತಿಯಿಂದ ಸದುಪಯೋಗಪಡಿಸಿ ಅದರ ಫಲವನ್ನು ಪಡಿಬೇಕಾಗಿ ಕೂಡ ಈ ಸಂದರ್ಭದಲ್ಲಿ ನಾವು ಅವರಲ್ಲಿ ಕೇಳಿಕೊಳ್ತೇವೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ನಾವು ಈ ಬಗ್ಗೆ ಇನ್ನಷ್ಟು ಬೇರೆ ಬೇರೆ ರೀತಿಯ ಅವರಿಗೆ ಏನು ಅಗತ್ಯ ಉಂಟು ಅಂತ ಮತ್ತು ಅವರಿಗೆ ಅಗತ್ಯ ಇದ್ದು ಮನೆಯಲ್ಲಿ ದಿನನಿತ್ಯ ಉಪಯೋಗವಾಗುವಂಥ ಸಾಮಗ್ರಿಗಳನ್ನು ವಿತರಿಸುವಂಥ ಕಾರ್ಯಕ್ರಮವನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡಲಿಕ್ಕಿದೆ ಎಂಬುದನ್ನು ಹೇಳುತ್ತಾ, ಮುಂದಕ್ಕೂ ಕೂಡ ಇದೇ ರೀತಿ ನಮ್ಮ ಇಪ್ಪತ್ತು ಶೇಕಡ ನಿಧಿಯಲ್ಲಿ ನಾವು ಫಲಾನುಭವಿಗಳನ್ನು ಗುರುತಿಸಿ ಕೊಡ್ತೇವೆ ಅಂತ ಹೇಳುತ್ತಾ.
ಕೊಣಾಜೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಹರಿಶ್ಚಂದ್ರ ಶೆಟ್ಟಿಗಾರ್, ಸದಸ್ಯರು ರಾಮಕೃಷ್ಣ ಪಟ್ಟೋರಿ, ಶೈಲೇಶ್ ಅಂಚನ್, ಶ್ರೀಮತಿ ರೇಷ್ಮಾ, ಶ್ರೀಮತಿ ವಿಜಯ, ಶ್ರೀಮತಿ ವನಿತಾ, ಮೊಹಮ್ಮದ್ ಇಕ್ಬಾಲ್ ಕೊಣಾಜೆ, ರವಿ ಪಟ್ಟೋರಿ, ಮೊಹಮ್ಮದ್ ಇಕ್ಬಾಲ್, ಶೇಖರ್ ಕೊಪ್ಪಳ, ಶ್ರೀಮತಿ ಫೌಜಿಯಾ ಇಂಚಿತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು.
ಎಲ್ಲ ಈ ಗ್ರಾಮ ಪಂಚಾಯತಿನ ಈ ಕೊಣಾಜೆ ಪರಿಸರ, ಅಸೈಗೋಳಿ ಪರಿಸರದಲ್ಲಿ ನಮಗೆ ಬೇಕಾದ ಒಂದು ಮೂಲಸೌಕರ್ಯ ಹಾಗೂ ನಮ್ಮೊಂದು ಕಟ್ಟಡ ಬೇಕಾಗಿತ್ತು. ಇನ್ನೂ ಸಹ ಅಸೈಗೋಳಿ ಪರಿಸರದಲ್ಲಿ ಕೆಲವೊಂದು ಜಾಗಗಳು ಖಾಲಿ ಇದ್ದು, ನಮ್ಮ ಕೊಣಾಜೆ ಗ್ರಾಮ ಪಂಚಾಯತ್ ನಿಧಿ ಹಾಗೂ ನಮ್ಮ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರ ಅಭಿವೃದ್ಧಿ ಅಧಿಕಾರಿಯವರ ನೇತೃತ್ವದಲ್ಲಿ ಇನ್ನೂ ಸಹ ಒಂದು ಎರಡು ಮೂರು ಕಟ್ಟಡ ಆಗಬೇಕು. ಕೊಣಾಜೆ ಗ್ರಾಮ ಪಂಚಾಯತಿಗೆ ಮೂಲ ಒಂದು ಆದಾಯ ಆಗಬೇಕಾದರೆ ನಮ್ಮ ಕಟ್ಟಡ ಇನ್ನೂ ಸಹ ಆಗಬೇಕಾಗಿ ಹೇಳಿಕೊಳ್ಳುತ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾಲಿನಲ್ಲಿ ಒಟ್ಟು ಹಣ ಸುಮಾರು ಒಂದು ಅಂದಾಜು ಒಂದು ಒಂಬತ್ತು ಲಕ್ಷ ವೆಚ್ಚದಲ್ಲಿ ನಮ್ಮ ಈ ಕಟ್ಟಡ ಆಗಿದೆ. ಇದರ ಪಕ್ಕದಲ್ಲಿ ಸಹ ಒಂದು ಕಟ್ಟಡ ಆಗುತ್ತಾ ಉಂಟು. ಇನ್ನೂ ಸಹ ಇನ್ನೂ ಅಸೈಗೋಳಿ ಪರಿಸರದಲ್ಲಿ ಇನ್ನೂ ಹೆಚ್ಚು ಕಟ್ಟಡಗಳು ಆಗಲೆಂದು ಆಶಿಸುತ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆಲ್ಲ ಧನ್ಯವಾದ ಹೇಳ್ತಾ ಒಂದೆರಡು ಮಾತು ನಿಲ್ಲಿಸ್ತೇನೆ.
ಈ ಅಂಗಡಿ ಉದ್ಘಾಟನೆಯನ್ನು ಉದ್ಘಾಟಿಸಿದಂತಹ ಕೊಣಾಜೆ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾದಂತಹ ಗೀತಾ ಕುಂಟಾರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದಂತಹ ಧನ್ಯವಾದಗಳು. ಹಾಗೆಯೇ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದಂತಹ ಅಧಿಕಾರಿಯವರಿಗೂ ಸಹ ಕೂಡ ಪ್ರೀತಿಪೂರ್ವಕವಾದ ಧನ್ಯವಾದಗಳು. ಹಾಗೆ ಪ್ರತಿ ಹಾಗೆ ಉಪಾಧ್ಯಕ್ಷರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಧನ್ಯವಾದಗಳು. ಹಾಗೆ ಇಲ್ಲಿ ಸೇರಿದಂತಹ ಎಲ್ಲ ಪಂಚಾಯತ್ ಸದಸ್ಯರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ಧನ್ಯವಾದಗಳು. ಹಾಗೂ ಊರಿನ ಸಮಸ್ತ ಜನರಿಗೂ ಕೂಡ, ಇಲ್ಲಿ ಸೇರಿದಂತಹ ಎಲ್ಲ ಜನರಿಗೂ ಕೂಡ ಪ್ರೀತಿಪೂರ್ವಕವಾದ ಧನ್ಯವಾದವನ್ನು ಕೊಡುತ್ತಾ, ಹಾಗೂ ವಿಡಿಯೋಗ್ರಾಫರ್ ಹಾಗೂ ಫೋಟೋಗ್ರಾಫರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಧನ್ಯವಾದಗಳು.
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮುತ್ತಪ್ಪ ಎತ್ಕೊಂದು ಪ್ರಾಸ್ತಾವಿಕ ಪಾತ್ರ ಪಂಡಿರು.